ನನಗಾಗಬೇಕು ಟೆನ್ಷನ್, ನಿಮಗಲ್ಲ. I am famous surgery ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ, ಹಣ ನನಗ ಹೆಣ ನಿಮಗ ಅಂತ ಫೇಮಸ್ ಡಾಕ್ಟರ್. ಮತ್ತೇನಂತೀರಿ ನರ್ಸ್ ತೃಪ್ತಿ ಅವರೇ?
ಡಾಕ್ಟ್ರೇ, ಡಾಕ್ಟ್ರೇ,
ಓ ಎಷ್ಟ್ ಮಂದಿ ಡಾಕ್ಟರ್ಗಳಿದ್ರು ಇಲ್ಲಿ? ಹ್ಞೂ ಹೇಳು, ಏನಂದ್ರೆ ಏನಾಗೈತೆ ರಾತ್ರಿ?
ಡಾಕ್ಟ್ರೇ, ಅದು ಏನಂದ್ರೆ ನಿನ್ನೆ ರಾತ್ರಿ ನನ್ನ ಕನ್ಸಲ್ಲಿ ನನ್ನ ಕನ್ಸಲ್ಲಿ ನೀವು ಬಂದಿದ್ರಿ.
ಹಾ, ನಿನ್ನ ಕನಸಲ್ಲಿ ನಾ ಬಂದಿದ್ಯಾ? ಏನ್ ಮಾಡ್ದೆ ಏನು ಮಾಡ್ದ್ಯಾ?
ನೀವು ಬಂದು ನೀವು ಬಂದು ಬಂಗಾರ, ಬೆಳ್ಳಿ, ಜುಮ್ಕಿ, ಓಲೆ, ನೆಕ್ಲೆಸು, ಡಾಬು ಎಲ್ಲ ಕೊಡ್ಸಿದ್ರಿ.
ನಾ ಬಂದು ಬಂದು ಹೌದಾ?
ಹಾ,
ಜಪಾನದಿಂದ ತೆಗೆದಿಟ್ಕ, ಒಳ್ಳೆ ಮುಳ್ಳೆ ಕೊಡ್ಸಕ್ಕಾಗಲ್ಲ.
ಏಕೆ?
I am famous surgery ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ, ಹಣ ನನಗ.
ಹಾ, ಈಗ ಅದಕ್ಕೆ ಬಂದ್ರು.
ಆಯ್ತವ, ಯಾವ್ದಾರ ಪೇಷಂಟ್ ಬರಾಕತ್ತನ?
ಹ್ಮ್, ಬರಾಕತ್ತೈತಿ ಡಾಕ್ಟ್ರೆ.
ಈ ಮಗ ಕುಂಟುಕೊಂತ ಬರೋದು ನೋಡಿದ್ರ ಸಣ್ಣ ವಯಸ್ಸಿನಾಗ ಪೋಲಿಯೋ ಆಗಿರ್ಬೇಕಂತ ನನಗನ್ಸುತ್ತಾ.
ಐರಿ ಡಾಕ್ಟ್ರೇ, ಅವ್ನ್ ಪೋಲಿಯೋ ಆದಂಗ ಕಾಣಿಸ್ತಾನೇನವ?
ಹ, ಮತ್ತೇನಾಗೈತಿ?
ಎಲ್ಲೋ ಹಾದ ಬರುವಾಗ ಕಾಲ್ ಮುರ್ಕೊಂಡ್ ಬಂದಾನ ಅನಿಸ್ತೈತಿ.
ಕಾಲು ಮುರಿದೈತೈತಿ ನನಗೆ, ನಂಗೆ ಅನ್ಸಬಲ್ದ.
ಯಾ ನನ್ನ ಮಗ ನೀವು ಇಬ್ಬರಿಗೆ ಡಾಕ್ಟರ್ಗೆ ಕಲಿಸ್ದ.
ಯಾಕೋಲೆ?
ಡಾಕ್ಟರ್ ಸಾಹೇಬ್ರ, ನೀ ತಿಳ್ಕೊಂಡಾಗ ನನಗೇನು ಪೋಲಿಯೋನು ಆಗಿಲ್ಲ.
ಹಾ ಹಾ,
ಯವ್ವ ತಾಯಿ ಜಗದಂಬ, ನೀ ತಿಳ್ಕೊಂಡಾಗ ನನಗೇನು ಕಾಲು ಮುರಿದಿಲ್ಲ.
ಮತ್ತೇನಾಗೈತೆ ಒಲೆ?
ಚಪ್ಪಲ್ ಹೋಗ್ಬಿಟ್ಟು ಹರಿದ್ರು ಮಾರ.
ಚಪ್ಪಲ್ ಉಂಟರ್ಲೈತಿ ಯಾಕೋ?
ನೋಡ್ರಿ ಸಾಹೇಬ್ರ, ಇಲ್ಲಿ ಬಾಯಾಗಿನ ಹಲ್ಲೆಲ್ಲ ಮುರಿದವ್ರಿ.
ಯವ್ವ, ಏನ್ಲ ಇದು ಬಾಗ ಹಲ್ಲ ಮುರಿದವಲ್ಲಿ?
ಹೌದ್ರಿ, ಮೊನ್ನೆ ಹಬ್ಬದ ದಿನ ನನ್ನ ಹೆಂಡತಿ ಚಕ್ಲಿ ಮಾಡಿ ತಿನ್ಸಾಡ್ರಿ.
ಏನಾಗೈತೆ ಒಲೆ?
ಯವ್ವ
ಏ ಬ್ಯಾಡ ಅಂತ ಹೇಳಕ್ಕಾಗಲ್ಲನ?
ಬ್ಯಾಡ ಅಂದರಿ, ಬ್ಯಾಡ ಅಂದಿದ್ದಕ್ಕೆ ಮುರಿದಾಳ್ರಿ.
ಹ್ಞೂ ಯಪ್ಪ, ನನಗೆ ಬರೀ ಇಂಥ ಪೇಷಂಟ್ ಬರ್ತಾವ ನೋಡ್ರಿ.
ಡಾಕ್ಟ್ರೇ, ಅದು ಅದು ನನ್ನ ಕೈ ತುಂಬಾ ನೋವು.
ಓ, ಯಾವಾಗ ಆ ಕೈ ನೋವು ಆಗ್ತೈತ, ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ? ನಾನು ಅದೀನಿ. I am famous surgery ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ, ಹಣ ನನಗ.
ಪೂರ್ತಿ ಊರಿಗೆ ಊರೇ ಹೆಣ ಎತ್ತ ಕೂತಾರ ಇವ್ರು.
ಬಾ, ಕೈ ನೋವಿಸುತ್ತಲ್ಲ?
ಓ ಡಾಕ್ಟ್ರ, ಹಂಗೆಲ್ಲ ಹೆಣ್ಮಕ್ಳ ಕೈಯದು ಹಿಡಿಬಾರ್ದ್ರಿ ಹಂಗ.
ಓ ಲೇ ಡಾಕ್ಟರ್, ಡಾಕ್ಟರ್ ಏನ್ ಮಾಡಿದ್ರು ತಪ್ಪು ತಿಳ್ಕೊಬಾರ್ದು.
ಓ ಅಂದ್ರೆ ನಿಮ್ಮ ತಪ್ಪು ಅಲ್ಲಿದು, ನಿಮ್ಮ ಉಳ್ಳಾಗಡ್ಡಿ ತಪ್ಪೈತಿ.
ಇದು ನನ್ನ ತಪ್ಪಲ್ಲ. ಐ ಕೂಗಡಿಬಾರ್ರು, ಆ ಮಗ ಇನ್ನ ಜಿಗದಾಡ್ತಾನ, ನನ್ನ ಹಾರಾಡ್ತಾನವ. I by, ಈಗ ಈಗ ನಿನ್ನ ಕೈ ನೋವಾಗತ್ತಲ್ಲ, ಈ ಜಗತ್ತಿನೊಳಗ ನನ್ನಂತ ಟ್ರೀಟ್ಮೆಂಟ್ ಕೊಡುವಂತ ಡಾಕ್ಟರ್ ನಿನಗೆ ಹುಡುಕಿದ್ರು ಸಿಗುದಿಲ್ಲ,
ಓ ಡಾಕ್ಟ್ರೇ, ಹಾ ಹೌದಾ?
ಸಿಗೋದಿಲ್ಲ ಸಿಗೋದಿಲ್ಲ.
ಸಿಗುದಿಲ್ಲ. ಬಾಯ್, ಈ ಕಡೆ ಬಾ. ಆ ಇತ್ತ ಬಾ, ಇತ್ತ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಓ ಮೈ ಗಾಡ್, ಡಾಕ್ಟ್ರೇ, ಕೈ ನೋವು
ಚಾವಿ ಅಡ ಚಾವಿ ಕೊಡ್ರಿ, ಚಾವಿ ಚಾವಿ ಇಲ್ಲ, ಚಾವಿ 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 ಕೊಡ್ರಿ ಚಾವಿ.
ಎದಕ್ಕೆ ಒಲೆ ಚಾವಿ ಬೀಳ್ಸಲ್ಲ, ಖುಷಿ ಖುಷಿ ಆಗೈತಿ.
ಅಲ್ಲ ಪೀಡ್ಸ್ ಬರ್ಲಿಲ್ರ ನಿಮ್ಮ? ಓ ಖುಷಿ ಆದ್ರೆ ಹಿಂಗ ಅಳಿಗಾಡಿಸ್ತೀರಿ ನೀವು? ಅಳಿಗಾಡ್ಸರಿ ಅಳಿಗಾಡ್ಸರಿ.
ಎಲ್ಲಿ ಒಲೆ ಜಿಗದಾಡ ಜಿಗದಾಡ ಬರ್ತಾವಲ್ಲ.
ಡಾಕ್ಟ್ರೇ
ಓ
ಏನಪ್ಪ ಮುತ್ತು ಕೊಟ್ಟ ಆರಾಮ ಮಾಡ್ತಾನೆ
ಡಾಕ್ಟ್ರೇ, ನಂಗೆ ನಂಗೆ ಭುಜ ನೋವು.
ಓ ಏನಾತು ಮತ್ತ ನಿನಗ?
ಡಾಕ್ಟರ್ ಸಾಹೇಬ್ರ. ಡಾಕ್ಟರ್ ಸಾಹೇಬ್, ನಿಮ್ ಕೈ ಮುಗಿತೀನಿ, ಇದು ಒಂದು ಚಾನ್ಸ್ ನನಗೆ ಕೊಡ್ರಿ ಬಾ.
ಹಾ ನಿನಗಿಲ್ಲ ನಿನಗಿಲ್ಲ ನೋಡಿಲ್ಲ.
ಅಲ್ಲ ಮುತ್ತು ಕೊಟ್ರೆ ಆರಾಮ.
ಇಲ್ಲ ಇಲ್ಲ ಇಲ್ಲ, ಆಗಲ್ಲ ಆಗಲ್ಲ. ಏ ಗಪ್ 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 ಗಪ್, ನಾ ಅದೇನೆ ನಾ ಅದೇನೆ.
ಡಾಕ್ಟರ್ ಸಾಹೇಬ, ನೀ ಬರೀ ಉಳ್ಳಾಗಡ್ಡಿ ತಿಂದಿರ್ಬೇಕು, ನೀ ನುಗ್ಗಿಕಾಯಿ ಸಾರು ತಿಂದಿನಿ ಬಗ್ಗೆ.
ಹಾ ಹಾ
ಡಾಕ್ಟ್ರೇ
ಲೇ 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 ಲೇ, ನಾ ಅದೇನಿ ನಾ ಅದೇನಿ. ಗಪ್ರು ಗಪ್ರು ಗಪ್ರು. ಏ
ನಾ ಗಪ್ಪ ಕುಂದಿರ್ತೀನಿ ಕರೆ, ನುಗ್ಗಿಕಾಯಿ ಕೇಳಬೇಕಲ್ರಿ.
ಒಂದ್ ನಿಮಿಷ ಏನಾಗೈತೆ ನಿನಗ?
ಡಾಕ್ಟ್ರೇ, ಭುಜ ನೋವು.
ಭುಜ ನುಗ್ಸತ್ತ?
ಹಾ
ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ?
ಹ್ಮ್
ನಾನದಿನಿ. I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ ಒಟ್ಟ ಹೇಳಕ್ ಬಿಡಬೇಡ್ರಿ. ಬಾ, ಒಂದು ಕೆಲಸ ಮಾಡು, ಸ್ಪೆಷಲ್ ಟ್ರೀಟ್ಮೆಂಟ್ ನಾ ಕೊಡ್ತೀನಿ.
ಹ್ಮ್
ಓಕೆ?
ಹ್ಮ್ ಹ್ಮ್
ಭುಜ ನುಗ್ಸತ್ತಲ್ಲ, ಒಂದ್ ಕೆಲಸ ಮಾಡು. ಆ ಮಗ ಅದನ್ನ ಅಲ್ಲಿ ಹುಚ್ಚ, ಈ ಕಡೆ ಬಾ, ಈ ಕಡೆ ಇಲ್ಲಿ
ನೋಡ್ರಿ ಹೆಂಗ್ ನೋಡತ್ತಾರ, ನೀವು ವಿಡಿಯೋನೇ ಮಾಡತ್ತಾರ,
ಇದಕ್ಕ ಬಂದ ನಾವು ದಯಾನಂದ ಜೂಮ್ ಹಾಕಕ್ ಬಂದ. ಹ್ಞೂನ್ರಿ ಕಾಕ, ಇಲ್ಲಿ ಕೊಡಂಗಿಲ್ಲ, ಆ ಕಡೆ ಹೋಗ್ತೀನಿ. ಹಾ ಈ ಕಡೆ ಬಾ, ಈ ಕಡೆ, ಈ ಸೈಡ್ಗೆ. ಆ
ದಾರಿನೇ ಬಿಡಲ್ಲ ಅವ್ರು.
ಆಹಾ
ಎದುರಿಗೆ ಅದಾರ ಜನ.
ಈಗ ಇಲ್ಲಿ
ಒಂದ್ ಕೆಲಸ ಮಾಡ್ರಿ, ಎಲ್ಲಾ ಕಡೆ ಜನ ಅದಾರ, ಸ್ಟೇಜ್ ಹಿಂದವ್ರು ಯಾರು ಇಲ್ಲ.
ಹಾ ಹಾ ಲೇ ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ಹುಚ್ಚ ನನ್ನ ಮಗ ತಂದ.
ಓ ಕೊಡ್ರಿ ಕೊಡ್ರಿ
ಡಾಕ್ಟ್ರೇ, ಬೇಗ ಭುಜ ನೋವು ವಾಸಿ ಮಾಡಿ.
ಓ ಹಾ ಹೌದಲ್ಲ, ಹೌದು ಹೌದು, ಮರ್ತಿದ್ದೆ ಮರ್ತಿದ್ದೆ. ಬಾ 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 ಬಾ, ಈ ಕಡೆ ಈ ಕಡೆ ಈ ಕಡೆ, ಇಲ್ಲಿ ಬಾ ಇಲ್ಲಿ ಬಾ, ಇಲ್ಲೇ ಇಲ್ಲೇ ಬಸವಣ್ಣದರ ಬಾ ಸಿಪ್ಪಿ ನಾವು ಈ ಜಾಗದಾಗ. ಆರಾಮತ್ತ
ಹಾ ಡಾಕ್ಟ್ರೇ, ನೀವು ದೇವರು, ನೀವು ದೇವರು.
ಈ ಸಲ ಬ್ಯಾರೆನೇ ಕೊಡ್ತೀನಿ ಕೈಯಾಗ ಮತ್ತೆ. ಅಲ್ಲ ಅಲ್ಲ, ಆಗಲೇ ಚಾವಿ ಕೊಡ್ತೀನಿ ಅಂದಿನಿ, ಈಗ ಕುಡಗೋಲು ಕೊಡ್ತೀನಿ ಅಂದೆ. ಬಾ ತಪ್ಪು ತಿಳ್ಕೊಳ್ಳೋರಪ್ಪ ನೀವೆಲ್ಲ.
ಎಲ್ಲೇ ಕೌಸನ ಕೆಟ್ಟ ಹೊಡಿತಲ್ಲ.
ಡಾಕ್ಟ್ರೇ ಡಾಕ್ಟ್ರೇ,
ಓ
ಅವನ ಕೈಲ ನೀಗ ಅಲ್ಲಿ ಕಡೆ ಬಾರು, ಮೂರ್ ಎಕರೆ ಹೊಲ ಹೋದ್ರು ಚಿಂತಿಲ್ಲ ಬಾರು.
ಈ ಸಲ ಈ ಸಲ ನನ್ಗೆ ಹಣೆ ನೋವು.
ಯಪ್ಪ ಅಂತ ತ್ರಾಸ ಹೇಳಿದೆ ಹೂವ ಬಾರ
ಏ
ಡಾಕ್ಟ್ರೇ
ಸಮಾಧಾನ ಸಮಾಧಾನ.
ನಾ ಸಮಾಧಾನ ಆಗ್ತೀನಿ ಕರೆ, ನುಗ್ಗಿಕಾಯಿ ಕೇಳಲ್ರು.
ಏ ಬಾಯ್, ಏನಾಗೈತೆ ನಿನಗೆ ಈಗ?
ಡಾಕ್ಟ್ರು, ತಲೆ ನೋಯಾತೈತಿ, ಹನಿ ನೋವು.
ಹಣೆ ನೋವು, ಚಿಂತೆ ಮಾಡಬೇಡ, ನಾನದಿನಿ.
ಹ್ಮ್
I am famous surgery ಬರ್ತೀರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ ಆಯ್ತಪ್ಪ. ಬಾಯ್, ಒಂದು ಕೆಲಸ ಅಣ್ಣ, ಫುಲ್ ಸೈಲೆಂಟ್ ಆಗ್ಬೇಕು, ಒಟ್ಟ ಸೌಂಡ್ ಆಗಬಾರ್ದು. ಒಂದ್ ಕೆಲಸ ಮಾಡು, ಆ ಮಗನಿಗೆ ಒಟ್ಟ ಗೊತ್ತಾಗಬಾರ್ದು, ಮಲ್ಕಾಸ ಮಾತಾಡ.
ಇಂಥ ಕೆಲಸ ಖರ್ಚು ಮಾಡಬೇಕು, ಯಾರಿಗೆ ಗೊತ್ತಾಗಬಾರ್ದು. ಮುಂದಿನ ವರ್ಷ ಹೆರಿಗೆ ಆಸ್ಪತ್ರೆ ಇಡ್ತಾರೋ ಡಾಕ್ಟರ್.
ಡಾಕ್ಟ್ರೇ,
ಗಬ್ಬರು ಗಬ್ಬರು ಇಲ್ಲೆಲ್ಲ ಹಣೆ ನುಸತ್ತಲ್ಲ.
ನೋಡಲ್ಲಿ ಅಣ್ಣನ ನುಗ್ಗಿಕಾಯಿ ಎದ್ದೈತಿ.
ಯಾರು
ಹಾ, ಕುದಿಸ್ಲಾರ್ದೆ ಬಡ್ದಾನ ಕಾಕ ಇಲ್ಲಿ ಮೊದಲ.
ಗಬ್ರು ಅಲ್ಲಿ ಬಾಯಿ ಕಡೆ ಏನಾಗೈತಿ ಈಗ? ಹಣೆ ನುಸತ್ತಲ್ಲ. ಸುಮ್ಮ ಸುಮ್ಮ ಈಗ ಸ್ಪ- ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಹೋಗ. ಬಂದು ಬಿಡ್ತಾನೆ.
ಯಾಕಡೆ ಬಂದ್ರಿ ನೋ ಡಾಕ್ಟರ್, ನಿನ್ನ ಕೈಲಿ ನೇಗಲ್ ಬಿಡು, ಇದು ಮಂಡ ಸೂಚಿ ಅದು ಗೊತ್ತಾಗ್ಯದ.
ಕೊಡು ಇಲ್ಲಿ. ಹಾ, ಚಿಂತೆ ಮಾಡಬೇಡ, ಚಿಂತೆ ಮಾಡಬೇಡ, ನಾ ಅದೀನಿ. ಹಾ, ಇಲ್ಲೆಲ್ಲ ಇಲ್ಲೆಲ್ಲ ಅಡಿ ನುಗ್ಸತ್ತಲ್ಲ. ಸಮಾಧಾನ ಸಮಾಧಾನ. ಟ್ರೀಟ್ಮೆಂಟ್ ಕೊಡಕತ್ತೀನಿ ಸ್ವಲ್ಪ. ಹಾ ಬಾ, ಇಲ್ಲೆಲ್ಲ. ಓಕೆ ಬಾಯ್ ಬಾಯ್. ಏ ಸುಮ್ಮನೆ ರೋಣ, ಒಂದೇ ಎರಡು ಸೆಕೆಂಡ್. ಬಾ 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 ಬಾ.
ಅವ್ರ ಏನಲ್ಲ ಅಂತಾರ ಗೊತ್ತನ್ರಿ?
ಆ
ನಮ್ಗೊಂದ್ ಚಾನ್ಸ್ ಕೊಟ್ಟು ನೋಡ್ರಲ್ಲ.
ಏ ಲೇ ಲೇ, ಬಂಗಾರ ಇದ್ದಂಗದ ಲೇ, ನಮ್ಮ ಹುಡುಗರು ಬಂಗಾರ ಇದ್ದಂಗದವ, ಹಂಗ ಅನ್ನಂಗಿಲ್ಲ.
ಇವ್ರು ಬಂಗಾರ ಏನೋ ಕಮಿಟಿ ಅವ್ರು ಕೂತಾರ ಕೂತಾರಿ ಅವ್ರು.
ಹಾ
ಹತ್ತು ನಿಮಿಷ ತಡ್ರಿ, ನೀವು ತಳ ಹೊಕ್ಕಿರಿ, ಅವ್ರು ಮ್ಯಾಗ ಬರ್ತಾರೆ ಈಗ ಅವ್ರು.
ಒಲ್ಲೆ ಭಯಪ್ಪ.
ಡಾಕ್ಟ್ರ.
ಸಾಲಿ ಎಟ್ ಕಲ್ತೀರಿ ಹೇಳ್ರಿ ನೀವು? ಡಾಕ್ಟರ್ ಸರ್, ಓ ಮಾಂಡ ಮಾಂಡ ಸೂಜಿ ಡಾಕ್ಟರ್ ಸರ್, ಸಾಲಿ ಎಟ್ ಕಲ್ತೀರಿ ನೀವು?
ಓ ಓ ಓ ಓ ಬಾಳ ಕಲ್ತೀನಿ, ಬಾಳ ಚಂದ ಓದ್ತೀನಿ.
ಹೆಂಗ ಹೆಂಗ ಓದ್ತೀರಿ ಹೇಳ್ರಿ, ಓದ್ರ ನೋಡೋಣ.
ಅ, ಆ ಇ, ಈ.
ಸಾಲಿ ಕಲಿ ಪದ್ಧತಿ ಏನ್ರಿ ನಮ್ ನೋಡ್ರ ಸಂಗೋಗಿ ಹುಡುಗರು ನೋಡಿ ಕಲಿ ಸ್ವಲ್ಪ ಸಾಲಿ ನೋಡ ಅವ್ರ ಹೆಂಗ ಓದ್ತಾರ ಈಗ.
ಯಾಕ ಏನಪ್ಪ ಹೆಂಗ ಓದ್ತಾರ?
ಅಮ್ಮ ಇದಪ್ಪ ಸಾಲಿ ಪಕ್ಕ ಈ ಕಡೆ ನೋಡ್ರಿ ಸಾಲಿ ಹೆಂಗ್ ಕಲಿತಾರೆ ಈ ಕಡೆ.
ಹಾ
ಅಮ್ಮ ಪಿ ಎಚ್ ಡಿ ಬೋದ್ರಿ ಈ ಕಡೆ ಪೂರ್ತಿ
ಅವ ನೋಡ ಚೋಟಲ್ಲಿ ಆ ಅಂತ ಬಾಯಿ ತೆಗಿತಾನ, ಮೊಸಳೆ ಬಾಯಿ ತೆಗ್ದಂಗ.
ನುಗ್ಗಿಕಾಯಿ ರಸ ಮಾಡಿ ಕೊಡ್ದ ನಾವ. ಒಲ್ಲಿ ಒಲ್ಲಿ
ಲೇ ಈ ಡಲಿ ಆ ಅಂಡರ್ಸ್ಟ್ಯಾಂಡಿಂಗ್.
ಅಂಡರ್ಸ್ಟ್ಯಾಂಡಿಂಗ್ ಆಲಾರ್ದ ಇಟ್ಟು ಜನಸಂಖ್ಯೆ ಬೆಳದನ್ರಿ.
ಒಲ್ಲೆಪ್ಪ ಯಪ್ಪ.
ಡಾಕ್ಟ್ರ,
ಏಯ್ ಸಮಾಧಾನ ಸಮಾಧಾನ.
ಈ ಕಡೆ ಓಡಿ ಬಂದು ಬಿಡು, ಬರೀ ಮಾತನಾಗೆ ಮಳು ಮಾಡ್ತಾನವ ಡಾಕ್ಟರ್.
ಗಪ್ಪರಲ್ಲಿ ಬೈ, ಅವ್ನಿಗೆ ಗೊತ್ತಾಗಬಾರ್ದು. ಪಟ್ಟಣ ಒಳಗ ಬಾ, ಒಳಗ ಬಾ, ಒಳಗ ಬಾ.
ಓ ಮೈ ಗಾಡ್ ಡಾಕ್ಟ್ರ, ಹೋಯ್ತು ಹೋಯ್ತು.
ಡಾಕ್ಟರ್ ಸಾಹೇಬ್ರೆ, ಕೃಷ್ಣ ಪರಮಾತ್ಮ ನೋಡ್ದಂಗಾಯ್ತಲ್ರಿ ಸಾಹೇಬ್ರ.
ತಥಾಸ್ತು ತಥಾಸ್ತು.
ಏನ್ರಿ ಬರೀ ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ, ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ. ಎಂಟು ಜಿಲ್ಲಾ ತಿರುಗಾಡಿ ಬಂದಿ ನಿಮ್ಮಂತ ಡಾಕ್ಟರ್ ಎಲ್ಲಿ ನೋಡಿಲ್ರಿ? ಆರು ತಿಂಗಳಾಯ್ತ್ರಿ, ಕುಂತ್ರ ಕುಂದ್ರಸ್ಕೊಡಲ್ಲ, ನಿಂತ್ರ ನಿಂದ್ರಸ್ಕೊಡಲ್ಲ. ನನಗೊಂದು ಮುತ್ತು ಕೊಡ್ರಿ ಸಾಹೇಬ್ರ,
ನಿನಗೇನಾಗೈತೆ ಒಲೆ?
ನನಗ ಮೂಲ್ಯಾದ ಆಗ್ಯದ್ರಿ. ತ್ರಾಸ ಮಾಡೋದು ಬರ್ರಿ ಸಾಹೇಬ್ರ, ಕೊಡಂಗಿಲ್ರಿ.
ಕೊಡಂಗಿಲ್ಲ.
ಸೈಡ್ ಬರ್ರಿ ಮೇಡಮ್ ಅವ್ರ, ನೀವರೇ ಬರ್ರಿ.
ಹಾ
ಯವ್ವ
ಓ
ಏ ಮಳೆ ಕೆದ್ದದ ಕಿತ್ತರಿ ಹೋಗಿರಿ.
ಎಲ್ಲೇ ಹೋಲೇವ ಲೇ ಒಬ್ಬರಲ್ಲಿ.
ನಾ ಗಪ್ ಕುಂದಿರ್ತೀನಿ ಕರೆ ಉರುಪಿಟ್ಟೈತಿ ಏನು ಮಾಡಿ.
ಏ ಬೈ ಬೈ, ಡಾಕ್ಟರ್ ಮುಂದೆ ಸುಳ್ಳು ಹೇಳಬಾರ್ದು. ಕರೆಕ್ಟ್ ಆಗಿ ಹೇಳು, ಏನಾಗೈತಿ ಕರೆಕ್ಟ್ ಹೇಳು.
ಸಂಡ ಸತ್ಯದ್ರಿ, ಸಂಡ ಸತ್ಯದ್ರಿ.
ಹಾ ಲೇ, ನಿನ್ನ ಮುಖ ನೋಡಿದ್ರೆ ನನಗೆ ಹಂಗ ಅನ್ಸವಲ್ಲ.
ಏ ನೀವೇ ಡಾಕ್ಟ್ರಿ?
ಯಾಕ
ಸಂಡಾಸನ ಮುಖದಾಗ ಕಾಣ್ತದೇನ್ರಿ?
ಸಂಡಾಸ ಆಗತ್ತಂತ ಹೇಳಿದಲ್ಲ, ಹೆಂಗ ಆಗ್ತೈತಪ್ಪ?
ಹ್ಞೂನ್ರಿ, ತೇಟ ಮೊಸರಿನಂಗ ಅಕ್ಕ ನೋಡಿ.
ಸಂಜೆ ಮನೆ ಹೆಪ್ಪಾಕಿದ್ದ ಮಗನ ತೇಟ ಮೊಸರು ನಂಗೆ ಆಯ್ತೈತದ. ಇವನ ಆರೋಗ್ಯ ಕೆಟ್ಟಿದ್ದೆ ಕರೆ ಐತಿ, ಚೆಕ್ ಮಾಡ್ದೆ ಅಂತ ಹೇಳ್ರಿ. ಹಾ ಬಾಯ್ಲಿ ಬಾಯ್ಲಿ, ಇಲ್ಲಿ ಓಕೆ, ಇಲ್ಲಿ ಓಕೆ, ಆ ಇಲ್ಲಿನೂ ಓಕೆ. ಏ ಗಪ್ರು, ಏ ಯವ್ವ, ಏ ಏನ್ ಲೇ ಬಿಗ್ ಬಾಸ್ನಾಗ ಹನುಮಂತ ಹೊರಂಗ್ ಹೊಡಿಕತ್ತಿಲ್ಲಲ್ಲ. ಏಯ್ ಅವ್ವ, ಏ ಬಿಟ್ಟಿಯೋ ಈ ಕಡೆ ಬಾ. ಏಯ್ ಅವ್ವ, ನನ್ನ ಕ್ಲಿನಿಕ್ ಬಿಡಿಸಿದಲ್ಲ. ಕಂಟ್ರೋಲ್ ಕಂಟ್ರೋಲ್ ಒಗಿತಿಲ್ಲ, ಗಪ್ಪಿಡಿತಿ ಅವ್ವ. ಇಟ್ಟ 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 ಅಲ್ಲೇ ಒಗದ ಬಿತ್ತು. ಅಯ್ಯೋ ಅಯ್ಯೋ, ಆಗ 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 ಬಿತ್ತ ಬಿತ್ತು ಹೋಗದ.
ಛೀ ವಾಸನೆ.
ಜಾರಿ ಬಿದ್ದಿ ದೂರ ಸರಿ. ಅವ್ವಾ ಏನು ಸುಖ ಇಟ್ಟಾನೋ ಯಪ್ಪ ದೇವ್ರ ಇದ್ರಾಗ. ಕರೆ ಹೇಳ್ತೀರಿ, ಪೂರ್ತಿ ಆರಾಮಾಗಿ ನಂಗೆ ದವಾಖಾನಿಗೆ ಬರಬಾರ್ದಾಗಿತ್ತು ನನಗೆ.
ಏನ್ಲೇ ಇದು ಎಮ್ ಎ ಟಿ ಗಾಡಿ ಒದರಿಸಿದಂಗ ಒದರಿಸಿದೆ.
ಇನ್ನೊಂದು ಐದು ನಿಮಿಷ ಬಿಟ್ಟಿದ್ರೆ ನಮ್ಮ ಯಾರು ನಮ್ಮ ಬಾಳೋ ನನ್ನ ತಾರ್ ಗಾಡಿನೂ ಬರ್ತಿತ್ರಿ ಇಲ್ಲಿ.
ಒಲ್ಲೆಪ್ಪ ಯಪ್ಪ, ನಿನ್ನ ಆರೋಗ್ಯ ಕೆಟ್ಟಿದ್ದ ಕರೆ ಐತಿ.
ಹಾ
ನಿನಗೆ ದಿವ್ಯವಾಗಿರುವಂತ ಔಷಧಿಯನ್ನ ಆ ಕೊಡ್ತೀನಿ.
ಹಾ ಕೊಡ್ಬೇಕ.
ಹಾ ಹಾ
ಹೊಡ್ರಿ ಹೊಡ್ರಿ ಹೊಡ್ರಿ, ಯಾರಿಗೆ ಹೇಳಂಗಿಲ್ಲ ಹೊಡ್ರಿ.
ಲೇ, ಕ್ಲೈಮೇಟ್ ಸ್ವಲ್ಪ ಕೋಲ್ಡ್ ಆದಂಗ ಆಗೈತಿ.
ಹೌದು, ತಂಡ ಗಟ್ಟಿ ಆಗೈತಿ, ಅಳಿಗಾಡಿಸ್ಬೇಕು, ಅಳಿಗಾಡ್ಸ್ರಿ.
ಹಾ
ನಿಮ್ಗೆ ಅಳಿಗಾಡ್ಸಕ್ ಬರಲ್ಲ ಮೇಡಮ್ ಅವ್ರ ಕೈ ಕೊಡ್ರಿ ಅಲ್ಲಿ.
ಔಷಧಿ
ಹ್ಞೂ ಅದೇ ನೋಡ ಅನ್ನ ಎಷ್ಟು ಅನುಭವ ಐತೆ, ಹೆಂಗ್ ಚಪ್ಪಾಳೆ ಹೊಡಿತಾನ. ಓಪನ್ ಏಸಿ ಕಾಕ, ನಿನ್ನ ಲೊಂಗಿ ನಿನ್ನ ಲೊಂಗಿ ಅದು ಓಪನ್ ಏಸಿ ನೀನು.
ಹ್ಞೂ ಗಟ್ಟಿ ಆಗೈತಿ ಇದು. ಆ ಈ ದಿವ್ಯವಾಗಿರುವಂತ ಔಷಧಿಯನ್ನ ಮುಂಜಾನೆ ಮೂರ್ ಚಮಚೆ, ಮಧ್ಯಾಹ್ನ ಮೂರ್ ಚಮಚೆ, ರಾತ್ರಿ ಮೂರ್ ಚಮಚೆ ತಗೊಂಬಗನ ಆರಾಮಾಗ್ತಿ.
ಹಾ
ಹೋಗ್ ಹೋಗ್ ಹೋಗ. ಯಾಕೋ?
ಡಾಕ್ಟರ್ ಸಾಹೇಬ್ರ, ನೀವು ಮೂರ್ ಮೂರ್ ಚಮಚ ತಗೋತೀರಲ್ರಿ, ನಮ್ಮ ಮನ್ಯಾಗ ಇರುದೇ ಒಂದೇ ಚಮಚ ರೀ.
ಹಾ ಏ ಏ ಪಿಂಡ್ರಿ ಪಿಲ್ಯ
ಹಾ ಪುಂಡಿ ಪಲ್ಯ ಕೇಳಿದ್ದೆ, ಪಿಂಡ್ರಿ ಪಿಲ್ಯ ಯಾವ್ದು ಇದು?
ಲೇ, ಅದೇ ಒಂದು ಚಮಚದಾಗ ಮುಂಜಾನೆ ಮೂರ್ ಚಮಚ, ಮಧ್ಯಾಹ್ನ ಮೂರ್ ಚಮಚ, ರಾತ್ರಿ ಮೂರ್ ಚಮಚ ತಗೋರೋ ಹುಚ್ಚನ ಮಗನ.
ಹಾ ಹಾ ಹಿಂಗಂದ್ರೆ ಏನ್ರಿ ನೀವು?
ಆ ಆ
ಕನ್ಫ್ಯೂಸ್ ಆಯ್ತ್ರಿ ಮೇಡಮ್ ಅವ್ರ. ಏನೇ ಹೇಳ್ರಿ, ನಿಮ್ ಡಾಕ್ಟರ್ ಮೇಲೆ ಧೈರ್ಯ ಇಲ್ಲ.
ಏನ ಏನ ನಮ್ ಡಾಕ್ಟರ್ ಬಗ್ಗೆ ಮಾತಾಡ್ತೀನಿ, ನಿನಗೆ ಯಾಕೆ ಸಾಕು?
ಅಣ್ಣ ಹಾದಿ ಬಿಡೋಣ ಬಾ, ಹೊಡೀರಿ.
ಏ ಬಿಡಲೇ ನನ್ನ ನರ್ಸ್ ಕೈ ಬಿಡು.
ಇಲ್ಲ ಹೊಡೀರಿ ಬಿಡ್ರಿ, ಯಾಕೆ
ಏ ಕೈ ಬಿಡಲೇ ನನ್ನ ನರ್ಸ್ ಕೈ ಬಿಡು.
ಹೊಡೀರಿ ಬಿಡ್ರಿ, ಕೈ ಏನು ಮೆತ್ತಗದವ ಯವ್ವ. ನೀವು ನೀವು ಒಲಿತಿದ್ರೆ ಒಲಿ ಬಾ, ನನಗೆ ನಡೀತದ.
ಏ
ಹೊಡಸ್ಕೊಳದ್ರಾಗ ಮಜಾ ಅದಲ್ಲ ಮರ, ಸಂಗೋಗೆ ಗೊತ್ತಾಯ್ತು ನನಗೆ ಇವತ್ತು.
ಲೇ, ನನ್ನ ಧೈರ್ಯದ ಬಗ್ಗೆ ನಿನಗಿಲ್ಲಿ ಇಡೀ ಊರಿಗೆ ಗೊತ್ತೈತೆ ನಾ ಎಂತ ಡಾಕ್ಟರ್ ಅಂತ.
ಹಾ, ನಿನ್ ಧೈರ್ಯ. ಹಾ,
I famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ ಹಣ ನನಗ. ನೋಡ ನೋಡಲಿ, ಮೊನ್ನೆ ಏನಾತು ಗೊತ್ತಾನ?
ಏನಾಯ್ತ್ರಿ?
ನನ್ನ ಎದುರಿಗೆ ಹುಲಿ ಬಂತು, ಹುಲಿ.
ಹಾ, ಯಪ್ಪ ಇಲಿ, ಹುಲಿ ಹುಲಿ ಬೆಕ್ಕಿನ ಗತಿ ಇರ್ತದಲ್ಲ.
ಏಯ್ ಹುಲಿ ಒಲೆ, ಆ
ಇಲ್ಲ, ಹುಲಿ ಗತಿನೇ ಇರ್ತೈತ.
ಹುಲಿ, ಹಾ ಅದು ಎದುರಿಗೆ ಬಂತು.
ಹಾ ಹಾ, ಏನ್ ಮಾಡಿದ್ರಿ?
ನಾ ಅಂಜಿನ ನನ್ನ ಮಗ ಅಂಜಲಿಲ್ಲ, ಎದುರಿಸಿದೆ ಹೆಂಗ?
ಹಾ, ಏನಂಗ?
ಅದು ನನ್ನ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿತ್ತು, ನಾನು ಅದರ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿದ್ಯಾ.
ಹಾ, ಲವ್ ಗಿವ್ ಮಾಡತ್ತಿದ್ರಿ ಏನ?
ನೋಡ್ಲಿ, ಕೇಳ, ಅಂಜಿಸ್ಬೇಕಂದ್ರೆ ಭಯ ಬೀಳಿಸ್ಬೇಕು.
ಹೌದೌದು.
ಹಾ, ಅದು ಎಡಗೈ ಎತ್ತು, ನಾ ಬಿಟ್ ನನ್ನ ಮಗ, ನಾನು ಎಡಗೈ ಎತ್ತಿದ್ಯಾ.
ಹಾ, ಏನ್ ಮಾಡಿದ್ರಿ? ಅಪ್ಪ ಆ ಕಡೆ ಮೇಡಮ್ ಅವ್ರಿ ಬಾಗಿಲಿನ ಸ್ಮೆಲ್ ಬರತ್ತ, ತಳಗಿಸ್ರಿ ಕೈಯ.
ಆಯ್ತು, ಅದು ಬಲಗೈ ಎತ್ತು.
ಡಾಕ್ಟರ್ ಸಾಹೇಬ್ರ, ನಿಮ್ ಕೈ ಮುಗಿತೀನಿ, ಈಚೆ ಕಡೆ ನಾ ಅದೀನಿ, ಬ್ಯಾಡ ಎತ್ತದು ಬ್ಯಾಡ.
ಆಯ್ತು, ಅದು ಬಲಗಾಲ ಎತ್ತು, ನಾ ಅಂಜಲಿಲ್ಲ ಮಗ, ನಾನು ಬಲಗಾಲ ಎತ್ತಿದ್ಯಾ.
ಹಾ, ಏನ್ ಮಾಡಿದ್ರಿ? ಅದಕ್ಕೆ ಬಲಗಾಲ ತರನ್ರಿ ಅದಕ್ಕೆ.
ಇದು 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 ಆ ನಾನು ಬಲಗಾಲ ಎತ್ತಿದ್ಯಾ.
ಹಾ ಡಾಕ್ಟರ್ ಸಾಹೇಬ್ರ ಅಟ್ಟೆ ಅಂದ್ರಿ ಅಣ್ಣ, ಕರೆ ಹೇಳ್ರಿ, ನಿಮ್ಮ ಊರಾಗ ಲೈಟ್ ಕಂಬಿಗೆ ನಾಯಿಗಳಿಗೆ ಏನಿದಿರ್ತಾವ?
ಹಾ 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 ಕೇಳಲಿ
ಇಲ್ಲ, ಏನೋ ಸ್ವಲ್ಪ ಕಾಲ್ ತೊಯ್ತ ದೂರ ಬಂದಿರಿ ನಾ.
ಕೇಳು, ಅದು ಎರಡು ಹೆಜ್ಜೆ ಮುಂದೆ ಕೆಡ್ತು, ನಾನು ಎರಡು ಹೆಜ್ಜೆ ಮುಂದೆ ಕೆಟ್ಟ.
ಹಾ ಹಾ,
ಇನ್ನೇನು ನನ್ನ ಮ್ಯಾಗ ಹಿಂಗ ಜಿಗಿಯಾಕತ್ತಿತ್ತು, ಟಿವಿ ಬಂದ್ ಮಾಡಿಬಿಟ್ಟ.
ಏನ್ ಮಾಡಿದ್ರಿ? ನಿಮ್ಮದೇ ದೊಡ್ಡ ಬಾರಿ ರೀ. ನನ್ನ ವಯಸ್ಸದೊಳಗ ನನಗೂ ಒಂದಿನ ಹುಲಿ ಬೆನ್ನು ಹತ್ತಿತ್ತು. ನಾ ಹೆಂಗ ಮುಂದೆ ಮುಂದೆ ಓಡಾವ, ಹುಲಿ ಹಿಂದಿಂದ ಬೆನ್ನು ಹತ್ತಿತ್ತು.
ಅಪ್ಪ ಅವ್ವ, ಏ ಆ ಕಡೆ ಓಡೋಗು.
ನಾ ಹಿಂಗ ಮುಂದೆ ಮುಂದೆ ಓಡಾವ, ನಮ್ಮ ಹುಲಿ ಈ ಕಡೆ ಬರ್ತದ್ರಿ ಬರ್ರಿ. ನಾ ಮುಂದೆ ಮುಂದೆ ಓಡಾವ, ಹುಲಿ ಹಿಂದಿಂದ ಬೆನ್ನು ಹತ್ತಿತ್ತು.
ಹಾ
ನನಗೂ ಇನ್ನೇನು ಹುಲಿ ಮೈ ಮ್ಯಾಗ ಜಿಗಿಬೇಕತ್ತಿತ್ತು, ಕರೆ ಹುಲಿನೇ ಕಾಲ್ ಜಾರಿ ತಳಗ ರಪ್ಪನೆ ಬಿದ್ದು ಬಿಡ್ತು.
ಹಾ ಯಪ್ಪ, ಏನು ಧೈರ್ಯ ಇಲ್ಲ ನಿನಗ. ನಾನಾಗಿದ್ರೆ ಏನ್ ಮಾಡ್ಕೋತಿದ್ದೀನಿ ಗೊತ್ತನಪ್ಪ?
ಏನ್ ಮಾಡ್ಕೋತಿದ್ರಿ ಡಾಕ್ಟರ್ ಸಾಹೇಬ್ರ?
ಸಂಡಸ ಮಾಡಿ ಬಿಡ್ತಿದ್ದೆ. ವಾ,
ಅದು ಹುಲಿ ಕಾಲ್ ಜಾರಿ ಅದಕ್ಕೆ ಬಿದ್ದ ತಿಳ್ಕೊಂಡ್ರಿ, ಮತ್ತೆ ನಾ ಮಾಡ್ಕೊಂಡಿದ್ದಕ್ಕೆ.
ಎದಕ್ ಬಿದ್ದೈತಿ? ಐ, ಏನು ನನಗಿಂತ ದೊಡ್ಡ ಧೈರ್ಯ ಅನ್ಕೊಂಡಿದ್ದೆ, ಭಾರಿ ಆಗಿಬಿಟ್ಟ. ಹೋಗ್ಬಿಡಪ್ಪ, ನಿಮ್ಮ ಮುತ್ತೆ ಆರಾಮದ್ರ ಇಲ್ಲ?
ನಮ್ಮ ಸತ್ತರಿ
ಸಾಯಿಲ್ ಬಿಡು, ಎರಡು ನಿಮಿಷ ಗಪ್ರು.
ಡಾಕ್ಟರ್ ಸಾಹೇಬ್ರ, ನಮ್ಮ ಮುತ್ತೆ ಸತ್ತನ್ರಿ.
ಓ ಸಾಯಿಲ್ ಬಿಡಿಲ್ಲ, ಎರಡು ನಿಮಿಷ ಗಪ್ರು.
ಎರಡೇ ನಿಮಿಷ ಸಾಕ್ರಿ, ಒಂದ್ ಹತ್ತು ನಿಮಿಷ ತೋರಿ ಟೈಮ್.
ಇಲ್ಲ ಇಲ್ಲ, ನಿನ್ನ ದುಃಖದಾಗ ನಾವಿಬ್ರು ಭಾಗಿಯಾಗಕತ್ತಿ.
ಇಲ್ಲ ತೋರಿ ತೋರಿ. ಏನ್ ಭಾಗ ಆಗೋದು ಬೇಡ, ಎರಡು ಭಾಗ ಆದ್ರೆ ಸಾಕು ನಮಗ್, ದೂರ ನಿಂದ್ರಿ ನೀವು.
ಆಯ್ತು, ಏನಾಗಿತ್ತು ಹೇಳಿ ಮುತ್ಯಾಗ.
ನಮ್ಮ ಟಿವಿ ಒಳಗ ರಾಮದೇವ್ ಬಾಬಾ ಯೋಗಾಸನ ಮಾಡೋದು ನೋಡ್ಕೊತ ಕೂತಿದ್ದಾರೆ.
ಹಾ
ಟಿವಿಯಾಗ ರಾಮದೇವ್ ಬಾಬಾ ಹೆಂಗ್ ಯೋಗಾಸನ ಮಾಡ್ತಾನೆ, ಟಿವಿ ಮುಂದೆ ಕೂತು ನಮ್ಮ ಮುತ್ತೆ ಹಂಗೆ ಮಾಡತ್ತಿದ್ದಾರೆ.
ಹಾ
ರಾಮದೇವ್ ಬಾಬಾ ಒಂದು ಮಾತು ಹೇಳಿದ್ದಾರೆ, ಎಲ್ಲಾರು ಉಸಿರು ಒಳಗೆ ಜಕ್ಕೋರಿ, ನಾವು ಉಸಿರು ಬಿಡು ಅನ್ನತಾನೆ, ಯಾರು ಉಸಿರು ಬಿಡಬೇಡ್ರಿ ಅಂತ ಹೇಳಿದ್ದಾರೆ.
ಏನ್ ಹೇಳಿದ್ದ? ಹ್ಮ್
ರಾಮದೇವ್ ಬಾಬಾ ಉಸಿರು ಒಳಗೆ ಜಕ್ಕು ಅಂದಾರಿ, ನಮ್ಮ ಮುತ್ತೆ ಸಾರ್ರಿ ಉಸಿರು ಒಳಗೆ ಜಕ್ಕೊಂಡಾರಿ.
ಯಪ್ಪ, ಮುಂದೇನಾತು?
ಪಟ್ಟಣ ಕರೆಂಟ್ ಹೋಯ್ತ್ರಿ, ಬರೋಬ್ಬರಿ ಮೂರು ತಾಸಿ ಕರೆಂಟ್ ಬಂತ್ರಿ.
ಹಾ ಹಾ
ಉಸಿರು ಬಿಡು ಅಂತ ಹೇಳಕ್ ಟಿವಿ ಒಳಗೆ ರಾಮದೇವ್ ಬಾಬಾನು ಇದ್ದಿದ್ದಿಲ್ಲ.
ಹಾ
ಉಸಿರು ಬಿಡ್ಬೇಕಾದ್ರೆ ಭೂಮಿ ಮ್ಯಾಗ ನಮ್ಮ ಮುತ್ಯಾನು ಇದ್ದಿದ್ದಿಲ್ಲ.
ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೊ. ಎಣ್ಣೆ ಚಾರ್ಜ್ ಕೊಟ್ಟ ಗಬ್ರು.
ಮುಗಿಸ್ರಿ, ನಿಮ್ಮದ್ರಿ ತಿಂಡಿ ಮುಗಿಸ್ರಿ ಮೊದಲು. ನಮ್ ನಮಗ್ ಹತ್ತೈತಿ, ನಿಮ್ ನಿಮಗ್ ಹತ್ತೈತಿ.
ಎಲ್
ನಿಮ್ಮ ದವಾಖಾನೆ ಯಾರು ಬರ್ತಾರೆ ಈ ತಡ್ಕಲ್ಸ್ ಡಾಕ್ಟರ್?
ಹೋಗ್ಲಿ ಹೋಗು, ನೀ ಹೋಗ್ಲಿ ಅಂತ ಇಟ್ಟು ನಾಟಕ ಮಾಡಕತ್ತಿದ್ಯಾ. ಅವ ಆದ್ರ ನಮ್ಮದು ಎರಡು ಸ್ಟೆಪ್ ಹಾಕಿ.